ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆಯನ್ನು ಮಾಡುವವರಿಗೆ ಗುರುತಿಸಿ ಸನ್ಮಾನಿಸಿ ಅಭಿನಂದಿಸುತ್ತಿರುವುದು ಇದು ಉತ್ತಮ ಬೆಳವಣಿಗೆ ಎಂದು APMC ಮಾಜಿ ಅಧ್ಯಕ್ಷ ಬಸವರಾಜ್ ಹೇಳಿದರು. ಮೈಸೂರು ತಾಲೂಕಿನ ಬಂಡಿಪಾಳ್ಯ ಗ್ರಾಮದಲ್ಲಿ ನೂರು ಹಸುಗಳನ್ನು ಸಾಕಿಕೊಂಡು ಹೈನುಗಾರಿಕೆಯನ್ನು ಮಾಡುತ್ತಿದ್ದು, ಆದರೆ ಹೈನುಗಾರಿಕೆ ತುಂಬಾ ನಷ್ಟ ಆದರೂ ಸಹ ಎಲ್ಲವನ್ನೂ ಬದಿಗಿಟ್ಟಿ ಮುಂದುವರೆಸಿಕೊಂಡು ಹೋಗುವುದು ಪ್ರಾಮಾಣಿಕ ಶ್ರದ್ಧೆಯಿಂದ ಮಾಡಿದರೆ ನಷ್ಟ ಸಂಭವಿಸಲ್ಲ, ಲಾಭದ ಜೊತೆಗೆ ಯಶಸ್ಸು ಖಂಡಿತವಾಗಿ ದೊರೆಯುತ್ತದೆ ಎಂದು ವಿವರಿಸಿದರು. ರೈತರು ಕೃಷಿ ಚಟುವಟಿಕೆಯ ಜೊತೆಯಲ್ಲಿ ಹೈನುಗಾರಿಕೆಯನ್ನು ಅವಲಂಬಿತರಾಗಿ ಶ್ರದ್ಧೆ ಉತ್ತಮ ಭವಿಷ್ಯವನ್ನು ಕಂಡುಕೊಳ್ಳಬಹುದು.
ಮಾಡ್ತೀನಿ. ಹಾಗಾಗಿ ಈ ದಿವಸ ಮೈಸೂರು ತಾಲೂಕಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ನಮ್ಮನ್ನ ಕರೆದು ಅತಿ ಹೆಚ್ಚು ಹಾಲನ್ನ ಹಾಕ್ತಾ ಇದ್ದೀರಿ ಅಂತೇಳಿ ನಮಗೆ ಇವತ್ತು ಸನ್ಮಾನವನ್ನ ಮಾಡಿದ್ದಾರೆ. ಹಾಗಾಗಿ ಒಕ್ಕೂಟದವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ ಹೈನುಗಾರಿಕೆಯಲ್ಲಿ ತುಂಬಾ ನಷ್ಟ, ಲಾಸ್ ಆಗುತ್ತೆ. ಆದ್ರೂ ಸಹ ಅದನ್ನೆಲ್ಲ ನಾವು ಬದಿಗೊತ್ತಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಹಸುಗಳನ್ನ ಸಾಕ್ಬೇಕು ಅಂತೇಳಿ ನಾನು ಒಂದ್ ನೂರು ಹಸುಗಳನ್ನ ಮಡಿಕೊಂಡು ಮೈಸೂರು ತಾಲೂಕಲ್ಲಿ ಬಂಡಿಪಾಳ್ಯ ಗ್ರಾಮದಲ್ಲಿ ಹೈನುಗಾರಿಕೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಅದನ್ನ ಪ್ರಾಮಾಣಿಕವಾಗಿ ಆ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಲಾಸ್ ಆಗಲ್ಲ. ಆ ಶ್ರದ್ಧೆ ಬಿಟ್ರೆ ಅದರಿಂದ ನಷ್ಟಕ್ಕೊಳಗಾಗ್ತಾರೆ ರೈತರು, ತುಂಬಾ ನಷ್ಟಕ್ಕೊಳಗಾಗ್ತಾರೆ. ಹಾಗಾಗಿ ಹೈನುಗಾರಿಕೆ ಮಾಡ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರುಗಳು ಶ್ರದ್ಧೆಯಿಂದ ತಾವು ದುಡಿಬೇಕು ಆ ಜಾಗದಲ್ಲಿ. ಹಾಗಾಗಿ ಹಾಗಾದ್ರೆ ಮಾತ್ರ ಅದರಲ್ಲಿ ಒಂದು ಯಶಸ್ಸನ್ನ ಕಾಣ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ದಿವಸ ಮೈಸೂರು ತಾಲೂಕಿನಲ್ಲಿ ನನ್ನ ಅತಿ ಹೆಚ್ಚು ಹಾಲನ್ನ ಸರಬರಾಜು ಮಾಡಿದ್ದೇನೆ ಅಂತೇಳಿ ಮೈಸೂರು ತಾಲೂಕಿನಿಂದ ನನ್ನ ಗುರುತಿಸಿದ್ದಾರೆ. ಹಾಗಾಗಿ ಎಲ್ಲ ಒಕ್ಕೂಟದವ್ರಿಗೂ ಸಹ ಮತ್ತೊಮ್ಮೆ ಅವ್ರಿಗೆ ಅಭಿನಂದನೆಗಳು ಹೇಳ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ರೈತರುಗಳನ್ನ ಗುರುತಿಸಿ ಉತ್ತಮವಾದಂಥ ಬೆಲೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಒಕ್ಕೂಟದವ್ರು ಮಾಡಬೇಕು. ರೈತರಿಗೆ ಅನುಕೂಲ ಆಗ್ತಕ್ಕಂಥ ಏನು ಯೋಜನೆಗಳಿದೆ ಆ ಯೋಜನೆಗಳನ್ನ ತರಬೇಕು. ಯಾರ್ಯಾರು ನಿರ್ದೇಶಕರುಗಳಿದ್ದಾರೆ ಅವರು ಈ ಜವಾಬ್ದಾರಿ ನಮ್ಮ ನಿರ್ದೇಶಕರು ಇನ್ ಮುಂದಾರು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ನನಗೆ ಮಾತು.
ಸರ್, ಈಗ ನಿಮ್ಮ ಸ್ಟಾರ್ಟಿಂಗ್ ಜರ್ನಿ ಹೇಗಿತ್ತು ಸರ್? ಈ ತರ ಈ ಮಟ್ಟಕ್ಕೆ?
ನನಗೆ ಹಿಂದೆ ನಾನು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಿಂದ ಹಸ ಕಟ್ಟಿದೆ, ಆದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಟ್ಟಿರ್ಲಿಲ್ಲ ನಾನು. ಅವಾಗಲೇ ನಮ್ಮ ಜೀವನಕ್ಕೆ ತಕ್ಕಂತೆ ಒಂದು ಹಸು ಎರಡು ಹಸುನ ಇಟ್ಕೊಂಡು ನಿರ್ವಹಣೆ ಮಾಡ್ತಾ ಇದ್ದೆ. ನಾಲ್ಕೈದು ಹಸುಗಳೆಲ್ಲ ಕಟ್ಟಿದ್ದೆ. ಸ್ವಲ್ಪ ಒಂದು ಎರಡ್ ಸಾವಿರದ ಏಳರಿಂದ ನಾನು ರಾಜಕೀಯಕ್ಕೆ ಬಂದಂತ ಒತ್ತಡದಲ್ಲಿ ಈ ಹಸುಗಳನ್ನ ಸಾಕಿರ್ಲಿಲ್ಲ. ರಾಜಕೀಯಕ್ಕೆ ಎರಡ್ ಸಾವಿರದ ಆರು ಏಳರಲ್ಲಿ ನಾನು ರಾಜಕೀಯಕ್ಕೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡ್ಲಿಕ್ಕೆ ಬಂದಾಗ ಒತ್ತಡ ಜಾಸ್ತಿ ಆಗಿ ಹಸುಗಳ ಇಟ್ಟಿರ್ಲಿಲ್ಲ. ಹಾಗಾಗಿ ಈಗ ಡೈರಿ ನಾನು A P M C Mysuru taluk ಅಧ್ಯಕ್ಷರಾಗಿದ್ದೆ. ಅಧ್ಯಕ್ಷರ ಅವಧಿ ಮುಗೀತು, ಯಾವುದೇ ಚುನಾವಣೆಗಳು ಬರಲಿಲ್ಲ. ನಾನು ಸುಮ್ಮನೆ ಮನೇಲಿ ಕೂತಿರ್ಬೇಕಲ್ಲ ಅಂತೇಳಿ ಈ ಒಂದು ಹೈನುಗಾರಿಕೆಯನ್ನ ಪ್ರಾರಂಭ ಮಾಡಿದ್ದೀನಿ. ಅದರಿಂದ ನನಗೆ ನೆಮ್ಮದಿ ಸಿಕ್ಕಿದೆ, ಸಂತೋಷ, ಖುಷಿ ಹೇಳಕ್ಕಾಗದು ಅಷ್ಟು ಒಂದು ನಮ್ಮ ಆರೋಗ್ಯನೂ ಸಹ ಚೆನ್ನಾಗಿದೆ. ಆ ಒಂದು ಹೈನುಗಾರಿಕೆಯಲ್ಲಿ ನಾನು ಯಶಸ್ಸನ್ನು ಕಂಡಿದ್ದೀನಿ. ನನಗೆ ಯಾವುದೇ ತರ ಲಾಸ್ ಏನಿಲ್ಲ. ಉತ್ತಮವಾಗಿ ನನ್ನ ಒಂದು ಹೈನುಗಾರಿಕೆ ಬೆಳವಣಿಗೆ ಆಗ್ತಾ ಹೋಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ.
ಎಷ್ಟು ಜನಕ್ಕೆ ಈ ಮೂಲಕ ಉದ್ಯೋಗ ಕೊಟ್ಟಿದ್ದೀರಿ?
ನನ್ನ ಹತ್ರ ಒಂದು ಇಪ್ಪತ್ತು ಜನ ಈಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಇಪ್ಪತ್ತು ಜನ ಈಗ ನನ್ನ ಹತ್ರ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಕರಿಯೋರು, ಕೆಲಸ ಮಾಡೋರು, ಉಲ್ಕುಯೋರು ಒಂದು ಇಪ್ಪತ್ತು ಜನ ಇದ್ದಾರೆ ಈಗ.
ಈ ಕೃಷಿ ಚಟುವಟಿಕೆಯಿಂದ ಯುವಕರು ದೂರ ಹೋಗ್ತಾ ಇದಾರೆ, ಅವ್ರಿಗೆಲ್ಲ ಏನ್ ಸಂದೇಶ ಕೊಡ್ತೀರಿ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇವತ್ತು ಎಲ್ಲ ಕೃಷಿಗೆ ಬರ್ತಾ ಇದ್ದಾರೆ ಇಂಜಿನಿಯರಿಂಗ್ ಮಾಡಿ. ತಾವು ತಿಳ್ಕೋಬೇಕು, ಎಲ್ಲಾರು ಇಂಜಿನಿಯರ್ಗಳು ಮಾಡಿದ್ರೆ ಡಾಕ್ಟರೇಟ್ ಆಗಿ ಡಾಕ್ಟರ್ ಎಲ್ಲಾ ಪದವಿನ ಬಿಟ್ಟು ಬಂದು ಹೈನುಗಾರಿಕೆ ಹಸಗಳು ಕಟ್ಟೋರೆ, ಎಮ್ಮೆಗಳು ಕಟ್ಟೋರೆ, ಕುರಿ ಸಾಕಣೆ, ಮೇಕೆ ಸಾಕಣೆ, ಹೀಗೆ ಆರ್ಗ್ಯಾನಿಕ್ ಅಂತೇಳಿ ತರಕಾರಿಗಳನ್ನ ಬೆಳೀತಕ್ಕಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ಅವ್ರೆಲ್ರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಉಜ್ವಲವಾಗ್ಲಿ. ಯಾರ್ಯಾರು ಈ ಒಂದು ಹೈನುಗಾರಿಕೆ ತೊಡ್ಕೊಂಡ್ರೆ ಅವ್ರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ.